Welcome to my channel. ಭಾಗ್ಯಲಕ್ಷ್ಮಿ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಪೊಲೀಸರು ಭಾಗ್ಯನ ಮನೆಗೆ ಬಂದಿರ್ತಾರೆ. ಅದೇ ಸಮಯಕ್ಕೆ ಅಲ್ಲಿ ತಾಂಡ ಕೂಡ ಇರ್ತಾರೆ. ಬನ್ನಿ ಇನ್ಸ್ಪೆಕ್ಟರ್, ಇದೇ ಭಾಗ್ಯ ಅವ್ರ ಮನೆ ಅಂತ ಹೇಳಿ ಆದಿ ಪೊಲೀಸ್ ಹಾಗೂ ಭಾಗ್ಯನ ಮನೆ ಒಳಗಡೆ ಕರ್ಕೊಂಡು ಹೋಗ್ತಿರ್ತಾರೆ. ಹಾಗೆ ಇಲ್ಲಿ ತಾಂಡವ್ ಮಾತ್ರ ಆಚೆ ನಿಂತ್ಕೊಂಡಿರ್ತಾರೆ. ಆಗ ಆದಿ ತಾಂಡವ್ನ ನೋಡ್ತಾರೆ. ಯಾಕೆ ಬ್ರದರ್ ಈ ತರ ಈಚೆ ನಿಂತಿದ್ದೀರಾ, ನೀವು ಕೂಡ ಒಳಗಡೆ ಬನ್ನಿ ಅಂತ ಆದಿ ಹೇಳ್ತಾರೆ. ಇಲ್ಲ ಬ್ರದರ್, ನಾನ್ ಯಾಕೆ ಸುಮ್ನೆ ಅಂತ ತಾಂಡವ್ ಹೇಳ್ತಾರೆ. ಏನ್ ಬ್ರದರ್ ಈ ತರ ಹೇಳ್ತಿದ್ದೀರಾ, ಭಾಗ್ಯ ಅವ್ರ ಮನೇಲಿ ಇಷ್ಟು ದೊಡ್ಡ ಸಮಸ್ಯೆ ಆಗಿದೆ, ಪಾಪ ಅವರು ಅಮೌಂಟ್ ಅನ್ನ ಕಳ್ಕೊಂಡಿದ್ದಾರೆ, ಅವರು ಫೈಲ್ ಕೊಟ್ಟಿರೋದ್ರಿಂದ ನಮ್ಗೆ ಎಷ್ಟು ದೊಡ್ಡ ಪ್ರಾಜೆಕ್ಟ್ ಸಿಕ್ತು ಅಂತ ನಿಮ್ಗೆ ಗೊತ್ತಲ್ವಾ? ಆ ಟೈಮಲ್ಲಿ ನಮ್ಗೆ ಕಷ್ಟ ಅಂತ ಆದಾಗ ಸಹಾಯ ಮಾಡಿದೆ ಭಾಗ್ಯ ಅವರು. ಇವಾಗ ಭಾಗ್ಯ ಅವ್ರಿಗೆ ಕಷ್ಟ ಬಂದಿದೆ, ನಾವು ಅವ್ರಿಗೆ ಸಹಾಯ ಮಾಡ್ಲೇಬೇಕಲ್ವಾ ಬ್ರದರ್ ಅಂತ ಆದಿ ಹೇಳ್ತಾರೆ. ಆದ್ರೆ ಬ್ರದರ್, ಆ ದುಡ್ಡನ್ನ ನೀವು ವಾಪಸ್ಸು ಇಸ್ಕೋಬೇಕು ಅಂತ ಅನ್ಕೊಂಡಿದ್ದೀರಲ್ವಾ? ಈಗ ಆ ದುಡ್ಡು ನಿಮಗ್ ಸೇರಿರೋದು. ಒಂದ್ ಲೆಕ್ಕದಲ್ಲಿ ನೋಡೋದಾದ್ರೆ ನಿಮ್ಗೆ ಅಲ್ವಾ ಆ ದುಡ್ಡು ಕಳ್ತನ ಆಗಿರೋದ್ರಿಂದ ಲಾಸ್ ಆಗಿರೋದು ಅಂತ ತಾಂಡವ್ ಪ್ರಶ್ನೆ ಮಾಡ್ತಾರೆ. ಆ ಬ್ರದರ್, ನಾನ್ ದುಡ್ಡನ್ನ ವಾಪಸ್ಸು ತಗೋತೀನಿ ಅಂತ ಹೇಳಿದೆ. ಆಮೇಲೆ ಭಾಗ್ಯ ಅವರು ನಾನು ಪಟ್ಟಂತ ಕಷ್ಟಗಳನ್ನ ನೋಡಿ ವಾಪಸ್ಸು ಅವರೇ ದುಡ್ಡನ್ನ ತಗೋತೀನಿ ಅಂತ ಹೇಳಿದೆ. ಯಾವ್ದೋ ಕಳ್ಳ ಬಂದು ದುಡ್ಡನ್ನ ತಗೊಂಡೋಗಿದ್ದಾನೆ ಅಂದ್ರೆ ನಿಜವಾಗ್ಲೂ ನಂಗೆ ತುಂಬಾ ಶಾಕ್ ಆಗ್ತಿದೆ ಬ್ರದರ್ ಅಂತ ಆದಿ ಹೇಳ್ತಾರೆ. ಆಗ ತಾಂಡವಂತೂ ತುಂಬಾ ಶಾಕ್ ಆಗುತ್ತೆ. ಇದೇ ಇದು ಆ ಭಾಗ್ಯ ಎಮ್ಮೆ ಮತ್ತೆ ದುಡ್ಡನ್ನ ವಾಪಸ್ ತಗೊಳಕ್ಕೆ ಒಪ್ಕೊಂಡಿದ್ಲ, ಒಳ್ಳೇದೇ ಆಯ್ತು, ಆ ಕಳ್ಳ ದುಡ್ಡು ಕದ್ದು ಒಳ್ಳೇದೇ ಮಾಡ್ದ, ನನ್ಗಂತೂ ತುಂಬಾ ಖುಷಿ ಆಗ್ತಿದೆ ಅಂತ ತಾಂಡವ್ ಮನ್ಸಲ್ಲೇ ಅನ್ಕೋತಾರೆ. ಬ್ರದರ್ ಯಾಕ್ ಬ್ರದರ್ ನಾನ್ ನಿಮ್ ಜೊತೆನೆ ಮಾತಾಡ್ತಿರೋದು, ಯಾಕೆ ತರ ಏನು ಮಾತಾಡ್ದೆ ಸುಮ್ನೆ ನಿಂತಿದ್ದೀರಾ, ಬನ್ನಿ ಬ್ರದರ್ ಒಳಗಡೆ ಅಂತ ಆದಿ ತಾಂಡವ್ನ ಕರ್ಕೊಂಡು ಹೋಗ್ತಾರೆ. ಆ ಕಡೆ ಕಾರ್ತಿಕ್ ಅಂತೂ ತಾಂಡವ್ನ ಫಾಲೋ ಮಾಡ್ಕೊಂಡು ಬಂದಿರ್ತಾರೆ. ಅದೇ ಸಮಯಕ್ಕೆ ಕನಿಕಾ ಕಾಲ್ ಮಾಡ್ತಾರೆ. ಏನು ಅವ್ರನ್ನ ಫಾಲೋ ಮಾಡ್ದ, ಅವ್ರು ಎಲ್ ಹೊರಟಿದ್ದಾರೆ, ಏನಾರು ಅಪ್ಡೇಟ್ ಸಿಕ್ತಾ ಆದಿ ಬ್ರೋ ಬಗ್ಗೆ ಅಂತ ಕನಿಕಾ ಕೇಳ್ತೀರೆ. ಇಲ್ಲಿ ಕಾರ್ತಿಕ್ ಅಂತೂ ಭಯ ಶುರು ಆಗುತ್ತೆ. ಹೌದು ಮೇಡಮ್, ಅವತ್ತು ತಾಂಡವ್ ಸರ್ ಆದಿ ಸರ್ನ ಮೀಟ್ ಮಾಡ್ಬೇಕು ಅಂತ ಹೇಳಿ ಕಾರಲ್ಲಿ ಬರ್ತಾ ಇದ್ರು. ಆಗ ತಾಂಡವ್ ಅವರು ನಾನು ಫಾಲೋ ಮಾಡ್ತಿದ್ದೀನಿ ಅಂತ ಡೌಟ್ ಬಂದು ವಾಪಸ್ಸು ಮನೆ ಹೊರಟೋದ್ರಲ್ಲ ಮೇಡಮ್, ಅದೇ ರೋಡಲ್ಲಿ ನಾನಿದ್ದೀನಿ, ಫಸ್ಟ್ ಟೈಮ್ ಕಾರ್ ನಿಲ್ಸಿದ್ರಲ್ಲ ಮೇಡಮ್, ಅಲ್ಲೇ ಆದಿ ಸರ್ ಇದ್ದಾರೆ, ಜೊತೆಗೆ ಪೊಲೀಸ್ ಅವರೆಲ್ಲ ಏನೋ ಅವ್ರ ಮನೆ ಒಳಗಡೆ ಹೋಗ್ತಾ ಇದ್ದಾರೆ ಮೇಡಮ್ ಅಂತ ಕಾರ್ತಿಕ್ ಹೇಳ್ತೀರಾ. ಹೌದಾ ಅಂತ ಇಲ್ಲಿ ಕನಿಕಾ ಹೇಳ್ತಾರೆ. ಇದೇ ಇದು ಬಾಗಿನ ಮನೆನೇ ಆಗಿರ್ಬೇಕದು, ಇಷ್ಟ ಬೇಗ ಪ್ರೋಗ್ ಹೇಗೆ ಈ ವಿಷಯ ಗೊತ್ತಾಗಕ್ ಸಾಧ್ಯ ಅಂತ ಕನಿಕಾ ಮನ್ಸಲ್ಲೇ ಅನ್ಕೋತಿರ್ತಾರೆ. ಯಾಕ್ ಮೇಡಮ್ ಏನು ಮಾತಾಡ್ತಾನೆ ಇಲ್ವಲ್ಲ ಅಂತ ಇಲ್ಲಿ ಕಾರ್ತಿಕ್ ಹೇಳ್ತಿದೆ. ತಲೆ ಕೆಡ್ಸ್ಕೊಬೇಡ ಕಾರ್ತಿಕ್, ಅಲ್ಲಿಗೆ ಪೊಲೀಸ್ ಹಾಗೂ ಪ್ರೋ ಯಾಕ್ ಬಂದಿದ್ದಾರೆ ಅಂತ ನನಗೆ ಗೊತ್ತಾಯ್ತು ಅಂತ ಕನಿಕಾ ಹೇಳ್ತಾರೆ. ಯಾಕ್ ಮೇಡಮ್ ಅಂತ ಇಲ್ಲಿ ಕಾರ್ತಿಕ್ ಕೇಳ್ತಾರೆ. ಪೊಲೀಸ್ ಅವರು ಬಂದಿದ್ದಾರೆ ಅಂದ್ರೆ ಸ್ವಲ್ಪನಾದ್ರೂ ಅರ್ಥ ಆಗಲ್ವಾ, ನಿಂಗೆ ದುಡ್ಡುನ ಕದಿಯಕ್ ಹೇಳಿದ್ನಲ್ಲ, ಆ ದುಡ್ಡು ಆ ಮನೆಗೆ ಸೇರ್ಬೇಕಾಗಿತ್ತು ಅಂತ ಕಾರ್ತಿಕ್ಗೆ ಕನಿಕಾ ಹೇಳ್ತಿದ್ರೆ ಕಾರ್ತಿಕ್ ಅಂತೂ ಫುಲ್ ಶಾಕ್ ಆಗ್ಬಿಡ್ತಾರೆ. ಏನ್ ಹೇಳ್ತಿದ್ದೀರಾ ಮೇಡಮ್, ಹಾಗಾದ್ರೆ ನಿನ್ನೆ ರಾತ್ರಿ ನಾನು ದುಡ್ಡನ್ನ ಕದ್ದಿದ್ನಲ್ಲ ಇದೇ ಮನೆಯಿಂದನಾ ಅಂತ ಕಾರ್ತಿಕ್ ಹೇಳ್ತಾರೆ. ಹೌದು, ಅದೇ ಮನೆಗೆ ಪೊಲೀಸ್ ಈಗ ಇನ್ವೆಸ್ಟಿಗೇಷನ್ ಮಾಡೋದಕ್ಕೆ ಹೋಗ್ತಾ ಇರೋದು ಅಂತ ಕನಿಕಾ ಹೇಳ್ತಾರೆ. ಏನ್ ಮೇಡಮ್ ನೀವೇನೋ ರಿವಾರ್ಡ್ ಕೊಡ್ತೀರಾ ಅಂತ ಹೇಳಿದಿಗೆ ನಾನು ದುಡ್ಡಿನ ಆಸೆಗೆ ಹೋಗಿ ದುಡ್ಡನ್ನ ಕದ್ಬಿಟ್ಟೆ, ಅದು ಆದಿ ಸರ್ ಪರಿಚಯ ಇರೋರ್ ಮನೆ ಅಂತ ನೀವು ಹೇಳ್ಬೇಕಲ್ವಾ ಮೇಡಮ್? ಏನ್ ಮೇಡಮ್ ನೀವು ನನ್ನನ್ನ ಈ ತರ ಸಿಗಾಕ್ಸ್ಬಿಟ್ರಲ್ಲ, ಒಂದ್ ವೇಳೆ ಏನಾದ್ರು ಆದಿ ಸರ್ಗೆ ನಾನೇ ಈ ತರ ಕೆಲಸ ಮಾಡಿದೆ ಅಂತ ಹೇಳಿದ್ರೆ ಈ ಕಡೆ ನನ್ನನ್ನ ಕೆಲಸದಿಂದ ತೆಗ್ದಾಕ್ತಾರೆ, ಹಾಗೆ ಕಂಬಿ ಎಣ್ಸೋ ತರ ಮಾಡ್ತಾರೆ, ನನ್ ಲೈಫೇ ಹಾಳಾಗೋಯ್ತಲ್ಲ ಮೇಡಮ್ ಅಂತ ಇಲ್ಲಿ ಕಾರ್ತಿಕ್ ಟೆನ್ಷನ್ ಮಾಡ್ಕೊಂಡು ಕನಿಕಾ ಜೊತೆ ಮಾತಾಡ್ತಿರ್ತಾರೆ. ತಲೆ ಕೆಡ್ಸ್ಕೋಬೇಡ, ಅಲ್ಲಿ ನೀನೇ ಕದಿದ್ಯಾ ಅಂತ ಏನು ಪ್ರೂಫ್ ಸಿಗಲ್ಲ, ಅಕಸ್ಮಾತ್ ಪ್ರೂಫ್ ಸಿಕ್ಕಿ ನೀನೇನಾದ್ರು ಸಿಗಾಕೊಟ್ರೆ ನೀನಂತೂ ನನ್ನ ಹೆಸರು ಹೇಳ್ಬೇಡ ಅಂತ ಕನಿಕಾ ಹೇಳ್ತೀರಿ. ಏನ್ ಮೇಡಮ್ ನನ್ ಕೈಲಿ ಇಂತ ಕೆಲಸ ಮಾಡಿ ಈಗ ನಿಮ್ಮ ಹೆಸರು ಹೇಳ್ಬೇಡ ಅಂತ ಹೇಳ್ತಿದಿರಲ್ಲ, ಯಾವ ಉದ್ದೇಶ ಇಟ್ಕೊಂಡು ಈ ತರ ಮಾಡ್ದೆ ಅಂತ ಅವ್ರೇನಾದ್ರೂ ಕೇಳಿದ್ರೆ ನಾನ್ ಏನಂತ ಹೇಳಿ ಅಂತ ಕಾರ್ತಿಕ್ ಹೇಳ್ತಾರೆ. ನನ್ಗದೆಲ್ಲ ಗೊತ್ತಿಲ್ಲ, ನೀನ್ ಏನ್ ಹೇಳ್ತೀಯೋ ಬಿಡ್ತೀಯೋ ಅದೆಲ್ಲ ನಂಗ್ ಬೇಕಾಗಿಲ್ಲ, ಒಟ್ನಲ್ಲಿ ನನ್ನ ಹೆಸರು ಎಲ್ಲೂ ಬರ್ಬಾರ್ದು, ಆದಿ ಬ್ರೋಗಂತೂ ನಾನು ಈ ಕೆಲ್ಸದಿಂದ ಇದ್ದೀನಿ ಅಂತ ಆದಿ ಬ್ರೋಗೆ ಗೊತ್ತಾಗ್ಬಾರ್ದು, ನೀನು ಕಂಬಿ ಎಣ್ಸಿದ್ರು ನಾನು ನಿಮ್ ಮನೆಯವ್ರಿಗೆ ಎಷ್ಟು ದುಡ್ಡು ಸೇರ್ಬೇಕು ಅಷ್ಟು ದುಡ್ಡು ಕೊಡ್ತೀನಿ, ನಿಮ್ ಮನೆಯವ್ರನ್ನ ಲೈಫ್ ಲಾಂಗ್ ನಾನೇ ನೋಡ್ಕೋತೀನಿ ಅಂತ ಕನಿಕ ಹೇಳಿ ಕಾಲ್ ಕಟ್ ಮಾಡ್ಬಿಡ್ತಾರೆ. ಆ ಕಡೆ ಕಾರ್ತಿಕ್ ಅಂತೂ ಭಯ ಶುರು ಆಗುತ್ತೆ. ಏನೋ ಸಿಗುತ್ತೆ ಅಂತ ಆಸೆ ಪಟ್ಟು ಈ ತರ ಮಾಡ್ದೆ, ಹೇಗೋ ಕೆಲ್ಸ ಮಾಡ್ಕೊಂಡು ನೆಮ್ಮದಿಯಾಗಿದೆ, ಈಗೇನಾದ್ರು ನಾನು ತರ ಮಾತ್ರ ಏನಪ್ಪಾ ಮಾಡ್ಲಿ, ಆದಿಬ್ರೋಗೆ ಏನಂತ ಉತ್ತರ ಕೊಡ್ಲಿ ಅಂತ ಇಲ್ಲಿ ಕಾರ್ತಿಕ್ ಟೆನ್ಷನ್ ಮಾಡ್ಕೋತಿರ್ತಾರೆ. ಹಾಗೆ ಇಲ್ಲಿ ಒಳಗಡೆ ಇನ್ಸ್ಪೆಕ್ಟರ್ ಹೋಗ್ತಾರೆ. ಇದೇ ಮನೆನ ಆದಿ ಸರ್ ಅಂತ ಇನ್ಸ್ಪೆಕ್ಟರ್ ಹೇಳ್ತಾರೆ. ಹೌದು ಸರ್, ಇದೇ ಮನೇಲಿ 25 ಲಕ್ಷ ಕಳ್ತನ ಆಗಿರೋದು. ನನ್ಗೆ ಯಾಕೆ ಡೌಟ್ ಬರ್ತಿದೆ ಅಂದ್ರೆ ಈ ಮನೇಲಿ ಬರೀ ನಾನ್ ಕೊಟ್ಟಿದಂತ 25 ಲ್ಯಾಕ್ಸ್ ಆ ದುಡ್ಡು ಮಾತ್ರ ಕಳ್ತನ ಆಗಿದೆ, ಬಿಕ್ಕಿರೋ ಯಾವ ವಸ್ತುಗಳಾಗ್ಲಿ ಒಡವೆಗಳಾಗ್ಲಿ ಯಾವ್ದು ಕಳ್ತನ ಆಗಿಲ್ಲ ಅಂತ ಆದಿ ಹೇಳ್ತಿದೆ. ಹೌದಾ ಆದಿ ಅವರೇ, ಸರಿ ನೀವು ಒಳ್ಳೆ ಪಾಯಿಂಟ್ ನೇ ಹೇಳಿದ್ದೀರಾ ಇನ್ಸ್ಪೆಕ್ಟರ್ ಹೇಳ್ತಿರ್ತಾರೆ. ಸರಿ ಮೇಡಮ್, ನೀವು ದುಡ್ಡನ್ನ ಯಾವ ರೂಮಲ್ಲಿ ಇಟ್ಟಿದ್ರಿ ಅಂತ ನಂಗೊಂದ್ ಸ್ವಲ್ಪ ಇನ್ಫಾರ್ಮೇಶನ್ ಕೊಡಿ ಅಂತ ಇನ್ಸ್ಪೆಕ್ಟರ್ ಹೇಳ್ತಾರೆ. ಆಮೇಲೆ ಭಾಗ್ಯ ಇನ್ಸ್ಪೆಕ್ಟರ್ ಹಾಗೂ ಅಲ್ಲಿರೋ ಆದಿ ಹಾಗೂ ತಾಂಡವೆಲ್ಲ ರೂಮ್ಗೆ ಹೋಗಿ ನೋಡ್ತಾ ಇರ್ತಾರೆ. ಸರ್ ಇದೇ ಕಬೋರ್ಡ್ ಅಲ್ಲಿ ಇಟ್ಟಿದೆ ಸರ್, ನಿನ್ನೆ ತಾನೇ ನಾನು ದುಡ್ಡು ನೋಡಿದೆ ಅಲ್ಲೇ ಇತ್ತು ಅಂತ ಭಾಗ್ಯ ಹೇಳ್ತಿರ್ತಾರೆ. ಅದೇ ಸಮಯಕ್ಕೆ ತಾಂಡವ್ಗಂತೂ ತುಂಬಾ ಕೋಪ ಬಂದ್ಬಿಡುತ್ತೆ. ಅಲ್ಲ ಸ್ವಲ್ಪ ಜವಾಬ್ದಾರಿಯಿಂದ ದುಡ್ಡನ್ನ ಇಟ್ಕೊಳಕ್ಕಾಗಲ್ವಾ ಅಂತ ಹೇಳಿ ಇಲ್ಲಿ ತಾಂಡವ್ ಭಾಗ್ಯನ್ ಮೇಲೆ ಕೂಗಾಡ್ತಿದ್ರೆ ಆದಿಗಂತೂ ಶಾಕ್ ಆಗುತ್ತೆ. ಅರೆ ಬ್ರದರ್, ಯಾಕೆ ಭಾಗ್ಯನ್ ಮೇಲೆ ಕೂಗಾಡ್ತಿ, ಭಾಗ್ಯ ಯಾವ್ದು ತಪ್ಪೇನಿದೆ ಅಂತ ಇಲ್ಲಿ ಆದಿ ಹೇಳ್ತಿರ್ತಾರೆ. ಸರಿಯಾಗಿ ಹೇಳ್ದೆ ಫ್ರೆಂಡ್, ಭಾಗ್ಯಂದು ಏನು ತಪ್ಪಿಲ್ಲ, ಎಲ್ಲ ಆ ಬಾಗ್ಲಿಂದಾನೇ ಆಗಿದ್ದು ಅಂತ ಕುಸುಮ ಹೇಳ್ತಾರೆ. ಏನೋ ಆ ಬಾಗ್ಲಿಂದನ ಏನರ್ಥ ಅಂತ ಇನ್ಸ್ಪೆಕ್ಟರ್ ಹೇಳ್ತಾರೆ. ಇಲ್ಲಿ ಕುಸುಮ ಹೇಳ್ತಿರ್ತಾರೆ, ಸರ್ ಆ ಬಾಗ್ಲು ಸರಿಯಾಗಿ ಆಗ್ತಿರ್ಲಿಲ್ಲ, ರಿಪೇರಿ ಮಾಡ್ಸೋರ್ನ ಕರ್ಸಿ ಮಾಡ್ಸಿದ್ವಿ, ಅವರು ಸರಿಯಾಗಿ ಮಾಡ್ದೆ ಹೊರಟೋದ್ರು, ಹಾಗಾಗಿ ಬಾಗ್ಲು ಸ್ವಲ್ಪ ಓಪನ್ ಆಗ್ತಿತ್ತು, ಅದಕ್ಕೆ ನಾವು ಅಕ್ಕಿ ಮೂಟೆ ಇಟ್ಟು ಸುಮ್ನೆ ಆಗ್ಬಿಟ್ವಿ ಅಂತ ಇಲ್ಲಿ ಕುಸುಮ ಹೇಳ್ತಾರೆ. ಇನ್ಸ್ಪೆಕ್ಟರ್ ಭಯ ಶುರು ಮಾಡ್ತಾರೆ. ಅಲ್ಲಮ್ಮ ಮನೇಲಿ ಅಷ್ಟೊಂದು ದುಡ್ಡು ಇಟ್ಕೊಂಡು ಈ ತರ ಕೇರ್ಲೆಸ್ ಆಗಿ ಈ ತರ ಸ್ವಲ್ಪನಾರು ರೆಸ್ಪಾನ್ಸಿಬಿಲಿಟಿ ಇರ್ಬೇಕಲ್ವಾ ಅಂತ ಇನ್ಸ್ಪೆಕ್ಟರ್ ಕುಸುಮಾಗೆ ಬೈತಿದ್ರೆ, ಪರವಾಗಿಲ್ಲ ಇನ್ಸ್ಪೆಕ್ಟರ್, ಈ ಇನ್ಸಿಡೆಂಟ್ ಆಗೋಗಿದೆ, ಈಗ ನಾವೇನು ಮಾಡಕ್ಕಾಗಲ್ಲ, ನೆಕ್ಸ್ಟ್ ಇನ್ವೆಸ್ಟಿಗೇಷನ್ ಮಾಡಿ ಯಾರ ಈ ತರ ದುಡ್ಡು ತಗೊಂಡಿದ್ದಾರೆ ಅಂತ ನೀವು ಐಡೆಂಟಿಫೈ ಮಾಡಿ ಅಂತ ಆದಿ ಹೇಳ್ತಿದ್ದೆ. ಎಮ್ಮೆಗೆ ಬಿಟ್ಟಿಯಾಗಿ ದುಡ್ಡು ಸಿಕ್ಕಿದ್ರು ಸರಿಯಾಗಿ ನೋಡ್ಕೊಳಕ್ ಬರಲ್ವಲ್ಲ, ಎಲ್ಲ ಇಂದಾನೆ ಆಗಿರೋದಂತ ಹೇಳಿ ತಾಂಡವ್ ಬಾಗಿ ನೋಡ್ಕೊಂಡು ಅನ್ಸಲೆ ಬೈಕೋತಿರ್ತಾರೆ. ಸರಿ ಆದಿ ಸರ್, ಏನಾದ್ರು ಇನ್ಫಾರ್ಮೇಶನ್ ಬಂದ್ರೆ ನಾನ್ ನಿಮ್ಗೆ ಕಾಲ್ ಬ್ಯಾಕ್ ಮಾಡ್ತೀನಿ ಅಂತ ಹೇಳಿ ಅಲ್ಲಿಂದ ಇನ್ಸ್ಪೆಕ್ಟರ್ ಹೋಗ್ತಾರೆ. ಬಾಕಿ ಅವರೇ, ನಾನು ಒಂದ್ ವಾರ ಆಯ್ತು ಮನೆಗೆ ಹೋಗಿ, ನಾನು ಮನೆಗೆ ಹೋಗಿರ್ತೀನಿ, ಏನಾದ್ರು ಅಪ್ಡೇಟ್ ಸಿಕ್ಕರೆ ನಾನು ನಿಮ್ಗೆ ಇನ್ಫಾರ್ಮ್ ಮಾಡ್ತೀನಿ ಅಂತ ಹೇಳಿ ಆದಿ ಭಾಗ್ಯ ಹೇಳ್ತಾರೆ. ಸರಿ ಆದಿ ಅವರೇ ಅಂತ ಭಾಗ್ಯ ಹೇಳ್ತಿರ್ತಾರೆ. ಆದಿ ತಾಂಡವ್ ಆಚೆ ಬರ್ತಿರ್ತಾರೆ. ಅಲ್ಲ ಬ್ರದರ್, ನೀವ್ ಯಾಕೆ ಇಷ್ಟೊಂದು ರಿಸ್ಕ್ ತಗೊಂಡ್ರಿ, ಕಂಪ್ಲೇಂಟ್ ಅಂತೆಲ್ಲ ನೀವ್ ಯಾಕೆ ಕೊಡಕ್ ಹೋದ್ರಿ, ಹೋಗಿರೋದು ಅವ್ರ ದುಡ್ಡಲ್ವಾ, ಅವ್ರು ಕೊಟ್ಕೋತಾರೆ ಬಿಡಿ ಅಂತ ತಾಂಡವ್ ಹೇಳ್ತಿರ್ತಾರೆ. ಇಲ್ಲ ಬ್ರದರ್, ಅದ್ ಎಷ್ಟೇ ಆದ್ರೂ ನಾನ್ ಕೊಟ್ಟಿದ್ ದುಡ್ಡಲ್ವಾ, ನಾನ್ ಕೊಟ್ಟಿದ್ದೀನಿ ಅಂದ್ಮೇಲೆ ಅವ್ರ ಕೈಗೆ ಸೇರೋ ತರ ನಾನ್ ಮಾಡೇ ಮಾಡ್ತೀನಿ, ಅದ್ಯಾರು ಈ ಕೆಲಸ ಮಾಡಿದ್ರೆ ಅಂತ ಮೊದ್ಲು ಕಂಡಿಡಿಲಿ, ಆಮೇಲೆ ನನ್ಗೇನು ಅಂತ ತೋರಿಸ್ತೀನಿ ಅಂತ ಆದಿ ಹೇಳ್ತಿರ್ತಾರೆ. ಹಾ ಬ್ರದರ್, ನಿಮ್ ಥಿಂಕಿಂಗು ಸರಿಯಾಗಿದೆ, ಮೊದ್ಲು ಆ ಕಳ್ಳ ಯಾರು ಅಂತ ಗೊತ್ತಾಗ್ಲಿ, ಆಮೇಲೆ ಈ ಏಂತಕ್ಕೋಸ್ಕರ ಇದೆಲ್ಲ ಮಾಡಿದಾನೆ ಅಂತ ಕಂಡುಹಿಡಿಬೋದು ಅಂತ ತಾಂಡವ್ ಹೇಳ್ತಿರ್ತಾರೆ. ಹೌದು brother, thank you so much, ನೀವು ನನ್ ಮೇಲೆ ಇಷ್ಟೊಂದು ಕನ್ಸರ್ನ್ ಇಟ್ಕೊಂಡು ಇಲ್ಲಿವರೆಗೂ ಬಂದ್ರಲ್ಲ ಅಂತ ಆದಿ ಹೇಳ್ತೀರಾ. It's my pleasure brother, ಯಾಕೆಂದ್ರೆ ನೀವೆಷ್ಟೇ ಆದ್ರೂ ನನ್ ಬ್ರದರ್ ಅಲ್ವಾ, ನಿಮ್ಗೆ ಪ್ರಾಬ್ಲಮ್ ಅಂತ ಹೇಳಿದ್ಮೇಲೆ ನಾನು ಆಫೀಸಲ್ಲಿ ನೆಮ್ಮದಿಯಾಗಿ ವರ್ಕ್ ಮಾಡಕ್ಕಾಗತ್ತಾ, ಅದಕ್ಕೋಸ್ಕರ ಬಂದೆ ಅಂತ ಇಲ್ಲಿ ತಾಂಡವ್ ಹೇಳ್ತಿರ್ತಾರೆ. ಇಲ್ಲಿ ಆದಿ ತಾಂಡವ್ ಮಾತಾಡೋದನ್ನ ಕಾರ್ತಿಕ್ ನೋಡ್ತಾ ಇರ್ತಾರೆ. ಕಾರ್ತಿಕ್ ಅಂತೂ ಆದಿ ತಾಂಡವ್ ನೋಡಿ ಆಗುತ್ತೆ, ಇದೇನಿದು ಇಬ್ರು ಖುಷಿಯಿಂದ ಮಾತಾಡ್ತಿದಾರಲ್ಲ, ಹಾಗಾದ್ರೆ ಆ ದುಡ್ಡುನ ಯಾರ್ ಕದ್ರು ಅಂತ ಏನಾದ್ರು ಅವ್ರಿಗೆ ಕ್ಲೂ ಸಿಕ್ತಾ ಅಂತ ಇಲ್ಲಿ ಕಾರ್ತಿಕ್ ಟೆನ್ಷನ್ ಮಾಡ್ಕೋತಿರ್ತಾರೆ. ಅಲ್ಲ ಬ್ರದರ್, ನಾನು ಹೇಳೋದನ್ನೇ ಮರ್ತ್ಬಿಟ್ಟೆ, ಯಾಕೆ ಅವ್ರ ಮನೇಲಿ ಏನೋ CC camera ಇಲ್ವಾ ತಾಂಡವ್ ಹೇಳ್ತಿರ್ತಾರೆ. ವಾ ಬ್ರದರ್, ಎಂತ ಐಡಿಯಾ ಕೊಟ್ರಿ, ಅಲ್ಲೇ ಈ ಕ್ವಶನ್ ನ ಕೇಳ್ಬೇಕಲ್ವಾ, ನಾನು ಭಾಗ್ಯನ ಕೇಳ್ತಿದ್ದೆ ಅಂತ ಆದಿ ಹೇಳ್ತಾರೆ. ಅಯ್ಯೋ ಬ್ರದರ್, ಅವ್ರ ಮನೇಲಿ CC camera ಇದೆ, ಔಟ್ ಸೈಡ್ ಹಾಕೊಂಡಿರ್ತಾರೆ, ಚೆಕ್ ಮಾಡಿ ಅಂತ ಆದಿ ಕೇಳ್ತೀರಾ. ಆದಿಗಂತೂ ತುಂಬಾ ಶಾಕ್ ಆಗುತ್ತೆ. What brother, ಅವ್ರ ಮನೇಲಿ ಸಿಸಿ ಕ್ಯಾಮ್ರಾ ಇರೋದು ನಿಮ್ಗೆ ಗೊತ್ತಾ ಅಂತ ಇಲ್ಲಿ ಆದಿ ಪ್ರಶ್ನೆ ಮಾಡ್ತಾರೆ. ಆಗ ತಾಂಡವ್ಗಂತೂ ಏನ್ ಮಾತಾಡ್ಬೇಕು ಅಂತ ಗೊತ್ತಾಗದೆ ಟೆನ್ಷನ್ ಆಗ್ತಾರೆ. ಅದು ಬ್ರದರ್ ಅದು ಅಂತ ಇಲ್ಲಿ ತಾಂಡವ್ ಹೇಳ್ತಿರ್ತಾರೆ. ಓ, ನಂಗೆ ಅರ್ಥ ಆಯ್ತು ಬ್ರದರ್, ಅವತ್ತು ಹಬ್ಬದ ದಿನ ನೀವು ಮತ್ತೆ ನೀವು ವೈಫ್ ಶ್ರೇಷ್ಠ ಬಂದಿರಲ್ಲ, ಅವಾಗ ಅಬ್ಸರ್ವ್ ಮಾಡಿದಿರಲ್ವಾ, ನಾನು ಭಾಗ್ಯನ್ ಮನೇಲಿ 1 ವೀಕ್ ಇದೆ, ನಾನೇ ಅಬ್ಸರ್ವ್ ಮಾಡಿಲ್ವಲ್ಲ ಅಂತ ಇಲ್ಲಿ ಆದಿ ಹೇಳ್ತಾರೆ. ಸರಿ, ನಾನು ಭಾಗ್ಯ ಅವ್ರಿಗೆ ಕಾಲ್ ಮಾಡಿ ಕೇಳ್ತೀನಿ, ಆ CCTV footage ಏನಾದ್ರೂ ಸಿಗುತ್ತಾ ಅಂತ ಆದಿ ತಾಂಡವ್ ಹೇಳ್ತಿದೆ. ಇಲ್ಲಿ ಕಾರ್ತಿಕ್ ಅವ್ರು ಮಾತಾಡೋದ ಕೇಳಿಸ್ಕೊಂಡು ಭಯ ಶುರು ಆಗುತ್ತೆ. ಇದೇನಿದು ಆದಿ ಸರ್ CCTV footage ಅಂತ ಎಲ್ಲ ಹೇಳ್ತಿದಾರಲ್ಲ, ಹಾಗಾದ್ರೆ ನಾನು ಸಿಕ್ಕಾಕೊಂಡೆ ಅನ್ಸುತ್ತೆ, ಆ ಫುಟೇಜ್ ನೋಡಿದ್ರೆ ಕನ್ಫರ್ಮ್ ಆಗ್ಬಿಡುತ್ತೆ ನಾನು ಅಂತ. ಆಗ ನನ್ನನ್ನ ಕೆಲ್ಸದಿಂದನೂ ತೆಗ್ದಾಕ್ತಾರೆ, ಹಾಗೆ ನನ್ನನ್ನ ಕಂಬಿಯಿಂದ ಎಣ್ಸೋ ತರ ಮಾಡ್ತಾರೆ, ಏನಪ್ಪಾ ಮಾಡ್ಲಿ ಅಂತ ಹೇಳಿ ಇಲ್ಲಿ ಕಾರ್ತಿಕ್ ಟೆನ್ಷನ್ ಮಾಡ್ಕೋತಿರ್ತಾರೆ. ಇಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯ ಆಗಿರುತ್ತೆ. ಈ ವಿಡಿಯೋ ಇಷ್ಟ ಆದ್ರೆ ಫನ್ ಲೈಕ್ ಕೊಡೋದನ್ನ ಮರಿಬೇಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್.